ಹೌದಲ್ಲ ಹೇಳಿ? ನಿಮ್ಮಂಗ ನಿಮ್ಮ ಮನೆಯವರು, ನಿಮ್ಮ ಮನೆಯವರಂಗ ನೆರೆ ಮನೆಯವರು, ಹಂಗ ಮಾತಾಡೋದು, ಹಂಗ ಇರೋದು, ಎಲ್ಲ ಹಿಂಗ ಆತಂದ್ರೆ ಗತಿ ಹಂಗ ಹೇಳಿ. ಈಗ ಎಷ್ಟು ವೈವಿಧ್ಯತೆ ಅದ, ಎಷ್ಟು ವೈವಿಧ್ಯತೆ. ಈ ವೈವಿಧ್ಯತೆಯಿಂದ ಜಗತ್ತು ಕೂಡಿಕೊಂಡದಲ್ಲ, ಇದರ ದರ್ಶನ ಮಾಡಿಕೋ. ಅದರಿಂದ ಒಂದು ಸತ್ಯ ನಿನಗೆ ಗೊತ್ತಾಗ್ತದೆ, ಜಗತ್ತಿನ ಸೌಂದರ್ಯ ಹೆಚ್ಚುತ್ತದೆ. ಅದರಿಂದ ವೈವಿಧ್ಯತೆಯಿಂದ ಸುಮ್ಮನೆ ನೋಡ್ಕೋತ ಹೋಗು. ಎಷ್ಟು ಥರದ ಮನೆಗಳದಾವ. ಸುಮ್ಮನೆ ನಿಮ್ಮ ಮನೆ ತಕ ಹೋಗುವಾಗ, ನಿಮ್ಮ ಮನೆ ಕಡೆ ಹೋಗುವಾಗ ಆ ಕಡೆ ನೋಡ್ರಿ, ಈ ಕಡೆ ನೋಡ್ರಿ, ನಿಮ್ಮ ಮನೆಯಂಗೆ ಇನ್ನೊಂದು ಯಾವುದೂ ಇಲ್ಲ. ಅಂದ್ರೆ ನಿಮ್ಮ ಮನೆ ಎಷ್ಟು ದೊಡ್ಡದು, ಶ್ರೇಷ್ಠ, ನಿಮ್ಮಂಗೆ ಈ ಜಗತ್ನಾಗ ಇಲ್ಲ. ಹಂಗ ಮನೆ ದೊಡ್ಡದು ಸಣ್ಣದು ಹೋಲಿಸೋದಲ್ಲ, ನಿಮ್ಮದೊಂದು ವೈಶಿಷ್ಟ್ಯ, speciality. It is a unique in its own way. ನಿಮ್ಮಂಗೆ ಯಾರ್ಯಾರೂ ಇಲ್ಲ ಈ ಜಗತ್ನಾಗ. ಜಗತ್ನಾಗ ನೀವು ಒಬ್ಬರೇ, ಏಳು ನೂರು ಕೋಟಿ ಜನಾಂಗ ಜಗತ್ನಾಗ ನೀವು ಒಬ್ಬರೇ. ಎಷ್ಟು ಮಜಾ ಅದ. ಯಾರಾದ್ರೂ ಇನ್ನೊಬ್ರಂಗೆ ಆಗಕ್ಕೆ ಬರೋದಿಲ್ಲ. ನಾವು ಸುಮ್ಮನೆ ಅಂತೇವೆ, ನಾವು ಸುಭಾಷ್ ಚಂದ್ರನಂಗೆ ಆಗಬೇಕು, ನಾವು ಟಿಳಕರಂಗೆ ಆಗಬೇಕು, ನಾವು ಹಿಟ್ಲರ್ನಂಗೆ ಆಗ ಹಂಗೆ ಆಗಕ್ಕೆ ಬರೋದಿಲ್ಲ. ನೀವು ನಿಮ್ಮಂಗೆ, ಅವ್ರು ಅವರಂಗೆ, ಅವ್ರು ಅವರಂಗೆ, ಎಲ್ಲರೂ ತಮ್ಮಂಗೆ. ಇದು ಜಗತ್ತಿನ ರಚನಾ ಇದೆ. ಇದನ್ನು ಕೆಡಿಸಬಾರ್ದು, ಇದನ್ನು ಕೆಡಿಸಬಾರ್ದು. ಅಷ್ಟು ಅದ್ಭುತ, ಅದು ಕೆಡೋದು ಇಲ್ಲ, ವೈಶಿಷ್ಟ್ಯ. ಈಗ ಜಗತ್ತಿನಲ್ಲಿ ವಸ್ತುಗಳನ್ನು ಭಿನ್ನ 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 ಮಾಡಿ ನೋಡಲಿಕ್ಕೆ ಬರ್ತದೆ. ಇಷ್ಟೆಲ್ಲ ಆಯ್ತಲ್ಲ, ಇದನ್ನು ಲಕ್ಷ್ಯ ಕೊಟ್ಟು ನೋಡು, ಇದರ ಮೇಲೆ ಮನಸ್ಸನ್ನು ಕೇಂದ್ರೀಕರಿಸು, ಈ ವಿವಿಧತೆಯನ್ನು ಗುರುತಿಸು. Recogni recognise, cognise, recognise the diversity of the world. That is a diversity. ಇಲ್ಲೊಂದು ಹೂವು ಅದ, ಎಷ್ಟು ಚಂದದೆ, ಒಂದೇ ರೀತಿ ಇಲ್ಲ. ಎಲ್ಲ ದಳಗಳು ಭಿನ್ನ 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 ದಳಗಳು. ಆ ಬಳಿಕ ಒಂದಿಷ್ಟು ಎಲೆಗಳು, ಎಲೆಗಳ ಆಕಾರನೇ ಬ್ಯಾರೆ, ದಳಗಳ ಆಕಾರವೇ ಬ್ಯಾರೆ, ಒಳಗಿರುವಂಥ ಪುಂಕೇಶರ ಸ್ತ್ರೀಕೇಶರ ಅವುಗಳ ಆಕಾರವೇ ಬ್ಯಾರೆ, ಒಳಗೆ ಏನದ ಮಕರಂದ ಅದರ ಆಕಾರವೇ ಬ್ಯಾರೆ, ಎಲ್ಲ ಬ್ಯಾರೆ ಬ್ಯಾರೆ ಬೇರೆ. ಅವುಗಳಿಂದ ಕೂಡಿಕೊಂಡದ ಸಂಘಾತಃ. ಬುದ್ಧ ಇದಕ್ಕೆ ಸಂಘಾತ ಅಂತ ಕರೆದ. ವಸ್ತುಗಳಂದ್ರೆ ಸಂಘಾತಗಳು, ಸಂಘಾತಗಳು, ಸಮೂಹಗಳು. ಎಷ್ಟು ಚಂದ ಹೆಸರ ಕೊಟ್ಟದಾನ ಬುದ್ಧ.
ಇದನ್ನು ನೋಡಿದರೆ ಅವೆಲ್ಲ ಭಾನಕ್ಕೆ ಬರಬೇಕು. ಹೂವಂದ್ರೆ ಬರೀ ಹೂವಿಲ್ಲ, ಹೂವಿನೊಳಗೆ ಇಷ್ಟೆಲ್ಲ ಅಂಗಗಳದಾವ. ಅದನ್ನು ನೋಡಿ ಸಂತೋಷ ಪಡಬೇಕು ಮನುಷ್ಯ. ಒಂದೇ ಮಾಡಕ್ಕೆ ಹೋಗಬಾರದು. ಎಲಿನೂ ಒಂದೇ, ದಳನೂ ಒಂದೇ, ಇದು ಒಂದೇ, ಎಲ್ಲ ಒಂದೇ ಮಾಡಿಬಿಟ್ರೆ ಏನಾಗ್ತದೆ? ಎಲ್ಲ ಬೇರೆ ಬೇರೆ. ಈಗ ಮ್ಯಾಥಮೆಟಿಕ್ಸ್ದೊಳಗೆ ಯಾಕೆ ಮಜಾ ಇರ್ತದಂದ್ರೆ ಸಂಖ್ಯೆ ಎಲ್ಲ ಬೇರೆ ಬೇರೆ ಅದಾವ. ಬೇಕಾದ್ರೆ ನೋಡ್ರಿ ನೀವು, ಒಂದಂದ್ರೆ ಎರಡು ಅಲ್ಲ, ಎರಡು ಅಂದ್ರೆ ಮೂರಲ್ಲ, ಮೂರಂದ್ರೆ ನಾಲ್ಕು ಅಲ್ಲ, ಎಲ್ಲನೂ ಒಂದೇ ಇತ್ತಂದ್ರೆ ಮಾಡೋರೇನು? ಲೆಕ್ಕನೇ ಮಾಡಕ್ಕೆ ಬರೋದಿಲ್ಲ. ಈಗ ಕಂಪ್ಯೂಟರ್ದಾಗೂ ಸಹಿತ ಒನ್ ಜೀರೋ ಒನ್ ಜೀರೋ ಇರೋದ್ರಿಂದ ಲೆಕ್ಕ ಮಾಡಕ್ಕೆ ಬರ್ತದೆ. ಜೀರೋ ಒಂದು ತೆಗೆದು ಬಿಟ್ಟರೆ ಏನು ಮಾಡೋದು? ಅಲ್ಲೇನು ಮಾಡೋಕ್ಕಾಗತ್ತೆ? ಏನೇನೂ ಮಾಡೋಕ್ಕಾಗತ್ತೆ. ನೀವು ಕಂಪ್ಯೂಟರ್ ಸೈಂಟಿಸ್ಟ್ ಕೇಳ್ರಿ ನೀವು, ಬೈನರಿ ಸಿಸ್ಟಮ್ ಅದು one zero one zero one zero ಅದು ಎಲ್ಲ ಹಾಗೆ ನಂಬರ್ಗಳನ್ನು ಹಂಗೆ ಮಾಡೋಕ್ಕೆ ಬರೋದಿಲ್ಲ. ಅದು ಭಿನ್ನ ಭಿನ್ನ ಇರೋದರಿಂದ ಮಜಾ ಮಜಾ ಅನ್ನಿಸ್ತದೆ. ಈಗ ಸುಮ್ಮನೆ ನೀವು ವಿಚಾರ ಮಾಡಿ, ನಿಮ್ಮ ಎಡಕಿಶದೊಳಗೆ ಹದಿನೈದು ರೂಪಾಯಿ, ಬಲಕಿಶದೊಳಗೆ ಇಪ್ಪತ್ತು ರೂಪಾಯಿ. ನಿಮ್ಮ ಮನಸ್ಸು ಯಾಕಡೆ, ಪ್ರೇಮ ಯಾಕಡೆ ಹರಿತದ? ಬಲಕ್ಕೆ. ನಿಮ್ಮದ ಕಿಶೆ ಒಂದರಾಗ ಹತ್ತು, ಒಂದರಾಗ ಹದಿನೈದು, ಹದಿನೈದರ ಕಡೆ ಸ್ವಲ್ಪ ಲಕ್ಷ ಹೆಚ್ಚಿರ್ತದೆ. ಯಾಕೆ? ಐದು ಹೆಚ್ಚದಾವ ಅಷ್ಟೆ. ಇಷ್ಟ ಹಿಂಗೆ ಹೆಚ್ಚು ಕಡಿಮೆ ಆಗ್ತದೆ. ಇನ್ನು ಸ್ವಲ್ಪ ಹೆಚ್ಚು ಹೆಚ್ಚಿದು ಹಾಕೋತ ಹೋದು ಅಂದ್ರೆ ಎಷ್ಟು ಮಜಾ ಹಾಕೋತ ಹೋಗ್ತದೆ. ಸಂಖ್ಯೆ ಹೆಚ್ಚಾದಂಗೆ ಉಮ್ಮೇದ ಹೆಚ್ಚಾಗ್ತದೆ, ಖುಷಾಲತ ಹೆಚ್ಚಾಗ್ತದೆ, ಖುಷಿ ಆಗ್ತಾನೆ ಮನುಷ್ಯ. ಏನು ನಕ್ಕೋತ ಹೊರಗೆ ಬರ್ತಾನೆ, ಪಗಾರ ತಗೊಂಡು ಅವನೇ ಎಷ್ಟು ಮಜಾದಾಗ ಬಂದಿರ್ತಾನೆ. ಯಾಕೆ? ಈ ವರ್ಷ ಈ ವರ್ಷ ಎರಡು ನೂರು ರೂಪಾಯಿ ಹೆಚ್ಚು, ಎಷ್ಟು ಮಜಾದಾಗಿರ್ತಾನೆ. ಕಡಿಮೆ ಮಾಡ್ರಿ ತತ್ಕ್ಷಣ ಇಳಿತಾನ ಇಳಿತಾನ. ಇದು ಇಳಿಸೋದು ಏರ್ಸೋದು ಇದೇನು ಮಜಾ ನಡೆದದ, ಒಂದು ಜೋಕಾಲಿ ಇದ್ದಂಗಿದು. ಸುಮ್ಮನೆ ಇರಿಸೋದು ಏಳ್ಸೋದು ಇದೆಲ್ಲ ನಂಬರ್ ಮ್ಯಾಲೆ. ನಾವೆಲ್ಲ ನಂಬರ್ ಪ್ರೇಮ ಮಾಡೋರು, ಮತ್ತೇನಿಲ್ಲ. ನಂಬರ್ ಎಷ್ಟು ಅದಾವ ಹುಡುಗರು, ಎಷ್ಟು ಅದಾವ ಹುಡುಗರು, ಎರಡು ಅದಾವ ಅಂತ ನಂಬರು. ಎಷ್ಟು ಅದಾವ? ನಾಲ್ಕು ಅದಾವ ಅಂತ ನಂಬರು. ಹಂಗೆ ಎಷ್ಟು ಅದಾವ ಮನೆ ಊರಾಗ? ನಾಲ್ಕು ಪ್ಲಾಟು, ಎಂಟು ಮನೆಗಳು. ಏನು ಮಜಾ ಇರ್ತದೆ. ಏನಿಲ್ಲ, ಮನೆ ಮಹತ್ವದ್ದಲ್ಲ, ಮಲ್ಕೊಳ್ಳೋದು ಒಂದೇ ಮನ್ಯಾಗ.
ಪ್ಲಾಟ್ದಾಗ ಏನೂ ಇಲ್ಲ, ಆದರೂ ನಂಬರ್ ಅದಲ್ಲ ಎಷ್ಟು ಕೆಲಸ ಮಾಡ್ತದೆ. It makes men fools, mad. ಎಷ್ಟು ಮಜಾ ಮಾಡ್ತದೆ. ಸುಮ್ಮನೆ ನೀವು ನಿಮ್ಮದು ಖಾತೆ ಕಿರ್ದೇ ಇರ್ತದಲ್ಲ, ಅದರಾಗಿ ನಂಬರೆಲ್ಲ ತೆಗೆದೋಗಿರಿ, ಏನೂ ಉಪಯೋಗ ಆಗೋದಿಲ್ಲ, ಏನೇನೂ ಮಾಡೋಕ್ಕಾಗೋದಿಲ್ಲ, ಸುಖನೂ ಇಲ್ಲ ದುಃಖನೂ ಇಲ್ಲ, ಒಂಥರ ಹುಚ್ಚು ಹಿಡಿತದ ಅಷ್ಟೇ. ಹೆಂಗದ ಇದು ಜಗತ್ತು? ಎಣಸ್ಗೋತ್ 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 ಇರೋದೇ ಜಗತ್ತ. ಎಣಸೋದ ನಿಂತತು ಅಂದ್ರೆ ದೇವರ ಅಷ್ಟೇ. ಅದಕ್ಕೆ ಏಕಂ ಅಂತ ಕರೆದಾರ. ಗುರು ಹೇಳ್ತಾರೆ ಬಾಲಕರಿಗೆ, ಇದು ಅನೇಕ ಎಣಸ್ಗೋತ್ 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 ಇರ್ರಿ, ಜಗತ್ತಾಗ್ತದೆ. ಎಣಸೋದು ಶೂನ್ಯ ಆಯಿತು, ದೇವರಾಗಿ ಬಿಡ್ತದೆ ಅಷ್ಟೆ. ದೇವರ ಅದೇ ದೇವರು ಏಕಂ. ದೇವರು ಎರಡಲ್ಲ, ದೇವರು ಒಂದೇ. ಯಾಕೆ ಒಂದನ್ನೋದೇ ದೇವರು, ಇನ್ಯಾವುದದ? ನಿಮಗೆ ಗಣಿತಶಾಸ್ತ್ರ ಗೊತ್ತದ, ಸುಮ್ಮನೆ ನೀವೆಲ್ಲ ಸುಶಿಕ್ಷಿತರು. ಗಣಿತಶಾಸ್ತ್ರದಾಗ ಸಣ್ಣ ಗಣಿತ, ಅದೇನು ದೊಡ್ಡದಲ್ಲ, ಸಣ್ಣದೊಂದು ಲೆಕ್ಕ ಸುಮ್ಮನೆ ಮಾಡಿ. ಎರಡರಾಗ ಎರಡು ಕೂಡಿಸಿದ್ರೆ ಎರಡು ಉಳಿಯೋದಿಲ್ಲ, ಎಷ್ಟಾಗ್ತದೆ? ಹೆಚ್ಚಾಗ್ತದೆ. ಯಾವುದೇ ಸಂಖ್ಯೆಯೊಳಗೆ ಇನ್ನೊಂದು ಸಂಖ್ಯೆಯನ್ನು ಕೂಡಿಸಿದರೆ ಹೆಚ್ಚಾಗ್ತದೆ. ಎರಡರಾಗ ಎರಡು ಕೂಡಿಸಿದರೆ ಹೆಚ್ಚಾಗ್ತದೆ, ಎರಡರಾಗ ಒಂದು ಕಳೆದರೆ ಕಡಿಮೆ ಆಗ್ತದೆ. ಅಂದರೆ ಕಡಿಮೆನೇ ಆಗ್ತದೆ, ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಆಗೋದೇ ಇದು ನಂಬರ್ ವೈ ಅನೇಕತ. ಹಂಗೆ ಜಗತ್ತೆಲ್ಲ ಸ್ವಲ್ಪ ಹೆಚ್ಚ ಕಡಿಮೆ ಹೆಚ್ಚ ಕಡಿಮೆ, ಅದು ಕೂಡಿಸ್ಕೋತ ಹೋದರೆ ಹೆಚ್ಚಾಗ್ತದೆ, ಕಳ್ಕೋತ ಬಂದರೆ ಕಡಿಮೆ ಆಗ್ತದೆ. ಆದ್ದರಿಂದ ಇದಕ್ಕೆ ಜಗತ್ತ ಅಂತ ಕರೆದಾರೆ. ದೇವ್ರ ಹಂಗಲ್ಲ, ಅವ ಶೂನ್ಯ ಇದ್ದಂಗೆ. ನೀವು ಕಳೀರಿ ಕಳೀರಿ ಬೇಕಾದಷ್ಟು ಕಳೀರಿ, ಶೂನ್ಯ ಶೂನ್ಯವೇ. ಶೂನ್ಯ minus zero minus zero zero, zero plus zero zero, zero divided by zero is zero, zero multiplied by zero is zero. ಆದರೆ ಎರಡು ಹಂಗೆ ಆಗೋದಿಲ್ಲ. Two plus two is four, two minus one is one, two multiplied by two is four, two divided by one is two. ಎಷ್ಟು ಮಜಾ ಅದ.
ಇಲ್ಲಿ ಏನ್ರೇ ಆಗ್ತದೆ, ಬದಲಾವಣೆಗಳು ಉಂಟಾಗ್ತವ. ದೇವನಲ್ಲಿ ಬದಲಾವಣೆ ಉಂಟಾಗೋದಿಲ್ಲ, ದೇವ ಶೂನ್ಯ ಇದ್ದಂಗೆ. ಏಕಂ ನಂಬರಲ್ಲ, it can't be counted, zero cannot be counted, numbers can be counted, zero can't be. ಅದು ಹಂಗೆ ಶೂನ್ಯ ಇದ್ದಂಗೆ. ದೇವರು ಇದು ಒಂದನೇ ದೇವರು, ಇದು ಎರಡನೇ ದೇವರು, ಮೂರನೇ ದೇವರು ಹಿಂಗೆ ಅನ್ನಕ್ಕೆ ಬರುವುದಿಲ್ಲ. ಎಣಸಿದ್ರೆ ಅದು ಜಗತ್ತ, ಎಣಸಕ್ಕೆ ಬರದಿದ್ರೆ ದೇವರು ಅಷ್ಟೇ. ಎಷ್ಟು ಸುಲಭ. ನಮ್ಮ ದೇವರು ನಿಮ್ಮ ದೇವರು ಅಂದ್ರೆ ದೇವರು ಅಲ್ಲ. ನಮ್ಮ ದೇವರು ನಿಮ್ಮ ದೇವರು ದೇವರಲ್ಲ. ಯಾಕೆ ಎರಡದು ಎಣಸಕ್ಕೆ ಬಂತು ಅಲ್ಲ, ಹೌದಲ್ಲ ಹೇಳಿ? ಎಣಸಕ್ಕೆ ಬಂತು ಅಲ್ಲ, ಅದು ಜಗತ್ತ. ಜಗತ್ತಿನ ದೇವರೇ ಬೇರೆ, ನೈಜವಾದ ಸತ್ಯ ದೇವರೇ ಬೇರೆ. ಅಲ್ಲಿ ಎಣಸಕ್ಕೆ ಬರೋದಿಲ್ಲ, ಎಣಸಕ್ಕೆ ಬರೋದಿಲ್ಲ. ಅದಕ್ಕೆ ಏಕಂ ಅಂತ ಶಬ್ದ ಬಳಸಿದ್ರು. ಅವಾಗ ಅಷ್ಟು ದೂರದ ಹಿಂದೆ ನಮಗಿನ್ನೂ ಅದು ಅಳವಡ್ತಾ ಇಲ್ಲ, ಒಂದನ್ನೋದು ಗೊತ್ತಾಗ್ತಾ ಇಲ್ಲ. ಬಸವಣ್ಣವರು ಅದಕ್ಕೆ ಕೂಡಲ ಸಂಗಮ ಅಂತ ಹೆಸರಿಟ್ರು. ಅಂದ್ರೆ ಏನು? ಎಲ್ಲ ಹೋಗಿ ಎಲ್ಲಿ ಕೂಡಿ ಒಂದಾಗ್ತದ ಅದ ಕೂಡಲ ಸಂಗಮ. ಕೂಡ್ಬೇಕು, ಎಲ್ಲ ಕೂಡ್ಕೋತ ಕೂಡ್ಕೋತ ಅಲ್ಲಿ ಹೋದ ಬಳಿಕ ಅಲ್ಲಿ ಪಂಚಗಂಗಾನೂ ಇಲ್ಲ. ಅದ ಏನು? ಕೂಡ್ದಾಗ ಪಂಚಗಂಗಾ ಇಲ್ಲ, ಕೂಡ್ದಾಗ ದೂಧಗಂಗಾ ಇಲ್ಲ, ಕೂಡ್ದಾಗ ಭೀಮಾ ಇಲ್ಲ, ಘಟಪ್ರಭ ಇಲ್ಲ, ಮಲಪ್ರಭ ಇಲ್ಲ, ಯಾವ್ಯಾವುದು ಇಲ್ಲ. ಕೊನೆಗೆ ಸಾಗರ ಕೂಡಿದಾಗ ಕೃಷ್ಣನೇ ಇಲ್ಲ. ಅದಕ್ಕೆ ಕೂಡಲ ಸಂಗಮ, ಸಾಗರಾದ. ಹಂಗೆ ಎಲ್ಲ ಹೋಗಿ ಎದರಾಗ ಕೂಡಿ ಒಂದಾಗಿ ಹೋಗುತ್ತದ ಕೊಟ್ಟ ಕೊನೆಗೆ ಅದಕ್ಕೆ ದೇವರಂತ ಕರಿಬೇಕು. ಇದು ಧ್ಯಾನ. ಎಲ್ಲ ಹೋಗ್ತದೆ, ಎಲ್ಲ ಒಂದಾಗೋದಿಲ್ಲ, ಎಲ್ಲವೂ ಮರಿ ಆದ ಬಳಿಕ ಆದ ಬಳಿಕ ಕೊನೆಗೆ ಏನು ಉಳಿತದ? ಎಲ್ಲ ಖಂಡವಾದ ಒಂದು ಅದ್ಭುತ ಸಾಗರ ಇರ್ತದೆ. ಸಾಗರದಾಗ ಇದು ಕೃಷ್ಣ ಅಂತ ಹೇಳಕ್ ಬರೋದಿಲ್ಲ, ಇದು ಭೀಮಾ ಅಂತ ಹೇಳಕ್ ಬರೋದಿಲ್ಲ. ಗಂಗಾನೂ ಅಷ್ಟೇ, ತುಂಗಾನೂ ಅಷ್ಟೆ, ಗಂಗಾನೂ ಅಷ್ಟೇ, ಬ್ರಹ್ಮಪುತ್ರೆಯೂ ಅಷ್ಟೇ. ಅಲ್ಲಿ ಹೆಸರಿಲ್ಲ, ನೀರದ ಹೆಸರಿಲ್ಲ, ಉಳಿದದ್ದೆಲ್ಲ ಬರೇ ನೀರ. ಹಂಗೆ ಜಗತ್ತಿನಾಗ ಇವೆಲ್ಲ ವಸ್ತುಗಳು ಹೆಸರುಗಳು ಒಂದು ಸಲ ಎಲ್ಲ ಹೋಗಿ ಕೂಡಿದ ಬಳಿಕ ಏನೇನೂ ಇರೋದಿಲ್ಲ, ಬರೇ ದೇವರಿರ್ತದ. ಅದಕ್ಕೆ ಒಂದು ಅಂತ ಕರೀತಾರೆ.
ಎಷ್ಟು ಚಂದಿಲ್ಲ. ಏಕಂ ಒಂದು, ಸೇವಟ್ ಕಾಹಿಹಿ ರಾಹತ್ नाही, नाव राहत नाही, रूप राहत नाही, वस्तूचा प्रत्येक अस्तित्व, वस्तूचे अस्तित्व राहत नाही, प्रत्येक सर्व वस्तू मिसळून जातात. आणि तिथं दोन नाही, चार नाही, तिथं संख्याच नाही, एक. त्याला देव म्हणतात. देव म्हणजे सागरा. ಎಲ್ಲರೂ ನೀವು ವಿಭೂತಿ ಹಚ್ಚಿದವರು ಅಲ್ಲೇ ಕೂಡ್ರೋ ಕೂಡ್ರೋದು, ಗಂಧ ಹಚ್ಚಿದವರು ಅಲ್ಲಿಗೆ ಹೋಗೋದು. ಈಗ ನಾವೇನು ಹಚ್ಚಿಲ್ಲ, ನಾವು ಅಲ್ಲೇ ಹೋಗೋದು, ಎಲ್ಲರೂ ಅಲ್ಲೇ ಹೋಗೋದು ಅಷ್ಟೆ. ಸ್ಮಶಾನ ಬ್ಯಾರೆ ಆಗ್ತಾವೆ ವಿನಾ ಮೂಲ ಸತ್ಯ ಬ್ಯಾರೆ ಆಗೋದಿಲ್ಲ, ಆಗೋದಿಲ್ಲ. ನಮ್ಮ ನಮ್ಮ ಸ್ಮಶಾನ ನಾವು ಬ್ಯಾರೆ ಮಾಡ್ಕೊಂಡೇವಿ. ಅಲ್ಲಿ ಅಲ್ಲಿ ಕೊನೆಗೆ ಹಂಗೆ ಆಗ್ತದೇನು? ಇವ್ರು ಇಂಥ ಸ್ಮಶಾನದಿಂದ ಬಂದಿದ್ದಾರೆ ಅಂತ ಅಲ್ಲಿ ಯಾರು ಹೇಳ್ತಾರೆ? ಏನಿಲ್ಲ, ಏನಾಗೋದಿಲ್ಲ. ಭೂಮಿ ಹೆಂಗೆ ನಮ್ಮನ್ನೆಲ್ಲ ಒಂದು ದಿವಸ ಏನು ಮಾಡ್ತದಂದ್ರೆ ಶೂನ್ಯ ಮಾಡಿಬಿಡ್ತದೆ ಅಷ್ಟೆ. ನೀವು ಬೇಕಾದಷ್ಟು ಚಂದ ಮಾಡಿ ಬಿಲ್ಡಿಂಗ್ ಕಟ್ಟಿ ಒಳಗೆ ನಾವು ಕೂತರೂ ಸಹಿತ ಬಿಲ್ಡಿಂಗ್ ಉಳಿಯೋದಿಲ್ಲ, ಭೂಮಿನೇ ಉಳಿಯೋದಿಲ್ಲ. The earth itself evaporates, gets lost into the sun. It becomes sun itself. Then there is no Ichalkaranji. ಇಲ್ಲ? No this man or that man. Nothing remains in the end. Everything disappears into infinity. ಎಲ್ಲದ ಕೊನೆಗೆಲ್ಲ ಹೋಗ್ತದೆ. ಯಾವ ಊರ್ ನದಿ ಅದಂತ ಹೆಂಗೆ ಗೊತ್ತಿಡಿ ಅವ್ರು? ನೀವು ಹೋಗಿ ಸಾಗರಕ್ಕೆ ಹೋಗಿ ಹುಡುಕ್ಯಾಡಿರ್ಬೇಕಾದ್ರೆ ನಮ್ಮ ನದಿ ಎಲ್ಲದ? ಪಂಚಗಂಗಾ ಕುಠ ಆಯೆ, ಕುಠೆ ಆಯೆ, ಕುಠೇಹಿ ನಾಹಿ, ಪಂಚಗಂಗಾ ನಾಹಿ. ಪಂಚಗಂಗಾतील ವಾಟರ್ आहे, ಜಲ आहे, ಪಂಚಗಂಗಾ ನಾಹಿ. ಅದೇನು ನೀರಂತ ಉಳಿತದಲ್ಲ, ಅದು ಒಂದು ಹೊಳೆಗಳು ಬಹಳಷ್ಟು. ಹಾಗೆ ಏನು ಕೊನೆಗೆ ಉಳಿತದೆ? ಕೂಡಲ ಸಂಗಮ, ಅದು ಸಾಗರ, ಅದು ಒಂದು. ಬಸವಣ್ಣವ್ರು ಎಷ್ಟು ಛಲೋ ಶಬ್ದ ಬಳಸಿಬಿಟ್ರು, ಅದ್ಭುತ ಶಬ್ದ ಬಳಸಿ, ಏನು ಅರ್ಥಪೂರ್ಣ, ಎಷ್ಟು ಅರ್ಥಪೂರ್ಣ. ಕೂಡಲ ಸಂಗಮ.
It becomes one. Everything goes into it and everything becomes one. You cannot separate as this object or that object. Everything becomes one. ಒಂದು, ಅದೇ ದೇವರು. ಅವಾಗ ಈ ಬಣ್ಣ ಉಳಿತಾವೇನು ಹೇಳಿ? ಈಗ ನಂದೊಂಥರ ಬಣ್ಣದ, ನಿಮ್ಮದೊಂದು ಥರ ಬಣ್ಣದ, ಎಲ್ಲರದು ಒಂದೊಂದು ಥರ ಬಣ್ಣದ. ಯಾವ ಬಣ್ಣ ಉಳಿತಾವ? ಯಾವ ಆಕಾರ ಉಳಿತಾವ? ಯಾರು ಉಳಿತಾರೆ? ಮತ್ತು ನಾವು ಇಲ್ಲ ಹಾಕ್ಯವೇನು? ಇಲ್ಲೂ ಆಗೋದಿಲ್ಲ, ಆದರೆ ಉಳಿಯೋದು ಇಲ್ಲ. ಪಂಚಗಂಗಾ ಏನೂ ಆಗೋದಿಲ್ಲ, ಸಾಯೋದಿಲ್ಲ, ಆದರೆ ಅದು ಉಳಿಯೋದಿಲ್ಲ. ಇದ ಮಜಾ. ಪಂಚಗಂಗಾ ನಾಶ होत नाही, परंतु पंचगंगा राहत नाही. त्या गंगेतील काय आहे ते तसंच असते, तरी पण पंचगंगा नव्हे. मी असतो, तुम्ही असता, परंतु मी होऊन असत नाही, तुम्ही होऊन असत नाही. आम्ही एक होऊन असतो, त्यामध्ये मी नाही, तुम्ही नाही, कोणीही नाही. त्याला ध्यान म्हण, ध्यान करा म्हणतो. ಇಂಥ ಧ್ಯಾನ ಮಾಡಿದರೆ ಮನಸ್ಸಿಗೆ ಎಷ್ಟು ಸಮಾಧಾನ ಆಗ್ತದೆ. ಏಕಂ ಏಕಂ काय आहे हे? आम्हीच विभाग करत असतो जगामध्ये. हे भिन्न, हे भिन्न आहे, हे भिन्न आहे असं आम्ही करत असतो. आम्हीच राहत नाही, भिन्न करणारा करणारी व्यक्तीच राहत नाही या जगामध्ये, मग भिन्नता कसं राहणार? अंतिम शेवट कसं राहणार? तुम्हाला माहीत असेल, ही पृथ्वी एक न एक दिवस काय होते? शून्य होते. Black hole, it gets into a black hole and disappears completely. It goes out of existence, completely disappears. ಅವಾಗೇನು ಭಾರತ ಇಲ್ಲ, ಪರದೇಶ ಇಲ್ಲ, ನೀವಿಲ್ಲ, ನಾವರಿಲ್ಲ, ಯಾರೂ ಇಲ್ಲ, ಏನೂ ಇಲ್ಲ. ಶೂ ಆ ಶೂನ್ಯವೇ ದೇವರು. ಅದೇ ಏಕಂ ಏಕಂ. ಸುಮ್ಮನೆ ವಿಚಾರ ಮಾಡು, ಅದು ದೇವರು. ನಮ್ಮ ದೇವರು ಬಹಳ ಬ್ಯಾರೆ ಬ್ಯಾರೆ ಇಲ್ಲೇನು? ನಮ್ಮ ದೇವರು ಎಷ್ಟವು ಎಲ್ಲ ದೇವರು, ಬಹಳ ದೇವರು. ಮತ್ತು ಒಬ್ಬನೇ ದೇವರು ಆ ಊರಾಗಿದ್ದರೆ ಬ್ಯಾರೇನೆ, ಈ ಊರಾಗಿದ್ದರೆ ಬ್ಯಾರೆ, ಒಬ್ಬನೇ. ಎಷ್ಟು ಮಜಾ ಇಲ್ಲ.
ನಿಮ್ಮೂರಾಗೂ ಅದೇ ದೇವರು, ಆ ಊರಾಗೂ ಅದೇ ದೇವರು. ಇಲ್ಲೊಂದು ಶಿವನ ದೇವಾಲಯ, ಆ ಊರಾಗ ಒಂದು ಕಾಶಿಯೊಳಗೊಂದು ಶಿವನ ದೇವಾಲಯ. ಈ ಊರು ದೇವಾಲಯದೊಳಗೆ ಯಾರದಾರ? ಯಾರದಾರ? ವಿಶ್ವೇಶ್ವರ, ಕಾಶಿ. ಇಲ್ಲಿ ದೇವಾಲಯ ಶಿವನೇ. ಆದರೆ ನಾವು ಅಲ್ಲಿಗೆ ಹೋಗ್ತೇವೆ. ಇವ ಕೇಳ್ತಾನೆ, where are you going? Am I not Shiva? ಇವ ಹೇಳ್ತಾನೆ, I am going to Kashi, where I can have the vision or darshana of Shiva. Then who am I? ಈ ದೇವರು, ನಾ ಯಾರು? ಮಜಾ ಅದ ಇದೆಲ್ಲ. ಅದರ ಅರ್ಥ ಕಾಶಿಗೆ ಹೋಗಬಾರ್ದಂತಲ್ಲ, ಕನ್ಯಾಕುಮಾರಿಗೆ ಹೋಗಬಾರ್ದಂತಲ್ಲ, ಇದಕ್ಕಲ್ಲ, ಇದ ಅಲ್ಲೇ, ಅದ ಇಲ್ಲೇ, ಎಲ್ಲ ಕಡೆ ಅದೇ. ಆ ಭಾವ ಬೇಕಲ್ಲ ಮನುಷ್ಯಾಗ. ಇಲ್ಲದೇ ಇದ್ರೆ ಮನಸ್ಸಿಗೆ ಎಷ್ಟು ತಾಪ ಆಗ್ತದೆ. ಏನಪ್ಪ ನಮ್ಮೂರ ಸಣ್ಣ ಗುಡಿ ಆಯಿತು, ಆ ಊರನವ್ರು ದೊಡ್ಡ ಗುಡಿ ಕಟ್ಟಿಬಿಟ್ರು, ಏನರೇ ಮಾಡಿದನ ಅವ್ರಿಗಿಂತ ದೊಡ್ಡದ ಮಾಡೋಣ, ಗುಡಿ ದೊಡ್ಡದ ಮಾಡಿ ನಮ್ಮ ದೇವ್ರನ್ನ ದೊಡ್ಡವ್ರು ಮಾಡೋದು. ದೇವ್ರು ನಮ್ಮ ದೃಷ್ಟಿಯೊಳಗೆ ಸಣ್ಣ ದೊಡ್ಡ ಸಣ್ಣ ದೊಡ್ಡ ಸಣ್ಣ ದೊಡ್ಡ, ಎಷ್ಟು ಮಜಾ ಅದ. ಶ್ರೀಮಂತರ ಕೈಯಾಗ ಸಿಕ್ತಂದ್ರೆ ದೇವರು ದೊಡ್ಡದಾಗಿ ಬಿಡ್ತದೆ, ಬಡವ್ರ ಕೈಯಾಗ ಸಿಕ್ಕರೆ ಹೋಯ್ತು. ಅಕಸ್ಮಾತ್ ನಿಮ್ಮೂರ ದೇವಾಲಯಕ್ಕೆ ಯಾರೇ ದೊಡ್ಡವರು ಬಿಲ್ ಗೇಟ್ಸ್ ಈಗ ಬಂದ ಅಂತ ತಿಳ್ಕೊಳ್ಳಿ, ಏನು ಅದ್ಭುತ ಬೆಳೀತದೆ. ಇಲ್ಲದ ದೇವರು ಬೆಳಿಲಿಲ್ಲ, ನಮ್ಮ ತಲೆ ಬೆಳೆಯಕ್ಕೆ ಶುರುವಾಯ್ತು ಅಷ್ಟೇ. ದೇವರಂದ್ರೆ ಒಂದು ಒಂದು. ಮತ್ತು ಇವೆಲ್ಲ ದೇವರು ಅಲ್ಲೇನು, ಇವೆಲ್ಲ ದೇವರು ಅದು, ಇವೆಲ್ಲ ದೇವರು ಹೋಗಿ ಎಲ್ಲಿ ಕೂಡ್ತಾವಲ್ಲ ಅದು ಒಂದು ಒಂದು. ನಾವು ಬರೋಕ್ಕಿಂತ, ಮನುಷ್ಯ ಬರೋಕ್ಕಿಂತ ಮೊದಲು ಎಲ್ಲರ ಗುಡಿ ಇದ್ದು ಏನು ಈ ಜಗತ್ತಿನಾಗ? ಯಾರು ಕಟ್ಟಿದ್ರು? ಅವಾಗ ಮತ್ತೆ ದೇವ್ರು ಇರಲಿಲ್ಲೇನು? ಈಗ ನೀವು ಬಂದ ಬಳಿಕ ಗುಡಿ ಕಟ್ಟಿದ್ರಿ, ನೀವು ಬರೋಕ್ಕಿಂತ ಮೊದಲು ಮನುಷ್ಯನೇ ಇರಲಿಲ್ಲಲ್ಲ ಅವಾಗ, ಹೌದಲ್ಲ ಹೇಳಿ? ಅವಾಗ ಯಾರೂ ಗುಡಿ ಕಟ್ಟಿರಲಿಲ್ಲ, ಮತ್ತು ದೇವರು ಬಿಸಿಲಾಗಿದ್ದೇನು? ಏ ದೇವ್ರು ತೋರ್ಸ್ಕೋತಾನೆ ಮಳ್ಯಾಗ, ಅವಾಗೇನಿತ್ತು? ಏನೂ ಇರಲಿಲ್ಲ. ಮತ್ತು ದೇವ್ರು ಇರಲಿಲ್ಲೇನು? ಇದ್ದ. ಹೆಂಗಿದ್ದ? ಈಗ ಹೆಂಗದಾನೆ ಹಂಗೆ ಇದ್ದ ಅಷ್ಟೇ. ಅದರ ತಿಳ್ಕೊಳ್ಳಿಲ್ಲ ಮನುಷ್ಯ ಅಷ್ಟೇ. ನಾ ಕಟ್ಟದೆ ನಾವು ಅನ್ನೋದಲ್ಲ, ನಮ್ಮ ಕನಸಿನಾಗ ಬಂದ ದೇವರು ಏನೋ ನಾನು ಹೊರಗೆ ಕುಂತೇನಿ, ಬಿಸಿಲಾ ಬಿಸಿಲ ಒಂದೇನ್ರಿ ಮ್ಯಾಲೆ ಕಟ್ಟು ಅಂತ. ನಾನು ಇವನು ಸಲುವಾಗಿ ಎಷ್ಟು ವರ್ಷ ಅವ ಕುಂತಿದ್ದ, ಎಷ್ಟು ಮಜಾ ಅದ. ಹಂಗಲ್ಲ, ನಾವು ಕಟ್ಟೋಣ, ಗುಡಿ ಕಟ್ಟಬೇಕು, ಎಲ್ಲ ಮಾಡಬೇಕು, ಮತ್ತೇನು ತಿಳ್ಕೋಬೇಕು ನಮ್ಮ ಸಲುವಾಗಿ ಅಷ್ಟು. It is for us just to sit and meditate. Temples are there for us to sit and meditate and realise the ultimate divine principle.
ನಾವು ಆನಂದ ಪಡೋದಕ್ಕೆ ಗುಡಿಗಳು, ಸಂತೋಷ ಪಡೋದಕ್ಕೆ ಗುಡಿಗಳು, ದೇವನಿಗಾಗಿ ಗುಡಿ ಅಲ್ಲ. ನಾವು ಧ್ಯಾನ ಮಾಡೋದಕ್ಕೆ ಗುಡಿ, ನಾವು ಪೂಜಿಸೋದಕ್ಕೆ ಗುಡಿಗಳಷ್ಟೇ. ಹಂಗೆ ದೇವರಂದ್ರೆ ಎಷ್ಟು? ಒಂದು. ಅವನಿಗೆ ಹೆಸರಿಲ್ಲ, ಹೆಸರು ಕೊಟ್ಟರೆ ಮತ್ತೊಬ್ಬ ದೇವರು ತಯಾರಾಗ್ತಾನ. ಅವ ರಾಮ ಅಲ್ಲ, ಕೃಷ್ಣಲ್ಲ, ಶಿವ ಅಲ್ಲ, ಗಣಪತಿ ಅಲ್ಲ, ಏನೂ ಅಲ್ಲ. ನಾವು ಕೊಟ್ಟ ಹೆಸರುಗಳು ಎಲ್ಲ ಹೆಸರು ತೆಗೆದ ಬಳಕ ಏನು ಉಳಿತದೆ ಅದ ದೇವರು ಅಷ್ಟೇ. ದೇವರು ನಮ್ಮ ನಮ್ಮ ಹೆಸರು ನಾವು ಕೊಡ್ತೇವೆ. ಭಾರತೀಯರು ಭಾರತೀಯ ಹೆಸರು ಕೊಡ್ತಾರೆ, ಪಾಶ್ಚಿಮಾತ್ಯರು ಒಂಥರ ಹೆಸರು ಕೊಡ್ತಾರೆ, ಅವರು ಒಂಥರ ಹೆಸರುಗಳು, ಜಿ ಎಸ್ ಅಂದ ಅವರು ಒಂಥರ ಹೆಸರುಗಳು, ನಾವು ಒಂಥರ ಹೆಸರು ಕೊಡ್ತೇವೆ. ಆ ಹೆಸರಿಗೆ ನಾವು ಗಂಟು ಬಿದ್ದು ಬಿಡ್ತೇವೆ. ಏ ಇದೇ ಖರೆ, ನಿಮ್ಮದಲ್ಲ ಅಂತೆ, ನಿಮ್ಮದಲ್ಲ ಅಂತ. ಆದರೆ ದೇವರು ಯಾವುದು? ಯಾವುದು ದೇವರು? ನದಿಗೆ ಯಾವ ಹೆಸರು ಕೊಟ್ಟರೆ ಏನು? ನೀವು ಪಂಚಗಂಗಾ ಅಂತ ಕೊಟ್ಟರೂ ಅದೇ ನದಿ. ನಾಳೆ ಈ ದೇಶದಾಗ ಮತ್ತಾರೇ ಮುಂದಿನವರು ಬಂದು ಪಂಚಗಂಗಾ ಸರಿ ಇಲ್ಲ ಅಂತ ತಿಳ್ಕೊಂಡು ಅವರು ಷಟ್ಗಂಗಾ ಅಂತ ಕೊಟ್ರ ತಿಳ್ಕೊಳ್ಳಿ, ಅದು ಷಟ್ ಆಗ್ತದೋ ಪಂಚ ಆಗ್ತದೋ ಅದಂತದ. ನಾನ ನಾನೇ, who are you to give me a name? ನಾನ ನಾನೇ, तुम्ही नाव ठेवा अथवा न ठेवा, मी मीच. मला नावच नाही, तुम्हीच ठेवता आणि तुम्हीच बदलता. ನಾವच नाही. ಈಗ ಮಾಡೋದಲ್ಲೇ ನಮ್ಮ ನಮ್ಮ ಹೆಸರು ನಾವು ಬದಲು ಮಾಡ್ಕೊಳ್ಳೋದಲ್ಲೇ. ಈಗ ನೀವು ಎಲ್ಲರೂ ಮಾಡ್ಕೋತೀರಲ್ಲ, ಚಲೋ ಅನಿಸ್ದಿದ್ರೆ, ಹಿಂದಿನವ್ರು ಇಟ್ಟಿದ್ದು ಚಲೋ ಆಗದಿದ್ದರೆ ಚಲೋ ಒಂದು ಹೆಸರು ಹುಡುಕ್ಯಾಡಿ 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 ಒಂದು ಹೆಸರಿಟ್ಟು. ಮೊದಲು ಮೂರು ಅಕ್ಷರದ ಹೆಸರಿತ್ತಂದರೆ ಅದು ಒಲ್ಲಾಗಿ ಎರಡು ಅಕ್ಷರದ ಹೆಸರು. ರವಿಚಂದ್ರ ಅಂತ ಮೊದಲಿತ್ತು, ಏ ಬೇಡ ರವಿ ಅಂತಿರಲ್ಲ. ಮುಂದೊಬ್ಬ ಬರ್ತಾನೆ, ಅದು ಯಾಕೆ ಬೇಕು ರ ಅನ್ರಿ ಅನ್ರಿ, ಮುಗಿದೋತಲ್ಲ. ಏನಿಟ್ಟರೇನು, ಇವ ಒಬ್ಬನೇ ಅಲ್ಲ, ಇವ ಒಬ್ಬನೇ ಅಲ್ಲ ಏನು, ಅದು ಮಹತ್ವದ್ದಲ್ಲ, ಅದೆಲ್ಲ ವ್ಯಾವಹಾರಿಕ. ಆದರೆ ಪಾರಮಾರ್ಥಿಕ ಒಂದು ಹೆಸರಿಡಾಕ ಬರೋದಿಲ್ಲ. Forget all the names that we have given to the divine. Forget them. What remains is the eternal reality, the ultimate reality, the real God. ಅದು ದೇವರು. ಇದು ಇಲ್ಲತ್ ಹೆಂಗೆ ಹೇಳೋರು? ಎಲ್ಲ ಹೋಗಿ ಒಂದು ಆಗತ್ತದ ಅನ್ನೋದೇ ದೇವರು. ಮತ್ತು ಎಲ್ಲ ಒಂದು ಆಗೋದಿಲ್ಲೇನು? ಕೊಟ್ಟ ಕೊನೆಗೆಲ್ಲ ಹಿಂಗೆ ಇರ್ತದೇನು? ಎಲ್ಲರೂ ಹೋಗ್ತಾರೆ, ಹಿಂದಿನವರು ಹೆಂಗೆ ಹೋಗ್ಯಾರ ಹಿಂದೂ ಹೋಗ್ತಾರೆ, ಮುಂದಿನವರು ಹೋಗ್ತಾರೆ, ಎಲ್ಲರೂ ಹೋಗ್ತಾರೆ, ಕೊನೆಗೊಮ್ಮೆ ಶೂನ್ಯ.
ಅದಕ್ಕೆ ವಿಜ್ಞಾನಿಗಳು ಇತ್ತೀಚೆಗೆ ಅದಕ್ಕೆ ಹೆಸರು ಕೊಡ್ತಾ ಇದ್ದಾರೆ, ಕೊನೆ ಶೂನ್ಯಕ್ಕೆ. ಅವರಂತಾರೆ ಸಿಂಗ್ಯುಲಾರಿಟಿ. ಇದು ನಿಮಗೆ ಫಿಸಿಕ್ಸ್ ಗೊತ್ತಿದ್ರೆ ಗೊತ್ತಿರ ಸಿಂಗ್ಯುಲಾರಿಟಿ. ಅಲ್ಲಿ ಏನೂ ಇಲ್ಲ, ಇನ್ಫಿನಿಟ್ಲಿ ಸ್ಮಾಲ್, ನಥಿಂಗ್. ಅಲ್ಲೊಂದು ಕೊನೆಗೆ ಏನು ಉಳಿತದಂದ್ರೆ everything gets into it and everything completely disappear and what remains is nothing. That nothing itself is God. ಅದ ದೇವರು. ಎಲ್ಲ ಕೂಡಿ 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 ಕೂಡಲ ಸಂಗಮ ಆದ ಆದ ಬಳಿಕ ಏನೂ ಇರೋದಿಲ್ಲ, ಅದು ದೇವರು, ಅದು ದೇವರು. ಕೊನೆಗೊಮ್ಮೆ ಅದು ಆಗ್ತೇವೆ ಅನ್ನೋದನ್ನು ನೆನಪ ಮಾಡಿಕೊಂಡ್ರೆ ಸಂತೋಷ ಆಗ್ತದೆ. ನಾವು ಸಾಯೋದಿಲ್ಲ, ಬ್ಯಾರೆ ಅನ್ನೋದು ಸಾಯ್ತದಷ್ಟೇ.